ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಲು ಕಡಕ್ ಜಾನ್ಸಿ ಅಂತ ಹೇಳ್ಬೋದು. ಜಾನ್ಸಿ ಮಾತಿಗೆ ನಾಚಿ ನೀರಾದ ತ್ರಿವಿಕ್ರಮ್ ಭವ್ಯ, ಅದಲ್ಲದೆ ಜಾನ್ಸಿ ಎದುರಿಗೆ ರಜತ್ ಫುಲ್ ಸೈಲೆಂಟ್ ಆಗಿದ್ದು ಹೇಗೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಸೀಸನ್ ಲೆವೆನ್ ಫಿನಾಲೆಗೆ ಇನ್ನೇನೋ ನಾಲ್ಕೇ ದಿವಸ ಬಾಕಿ ಇದೆ. ಈಗಾಗಲೇ ಟ್ರೋಫಿಯನ್ನು ಸ್ಪರ್ಧಿಗಳ ಎದುರಿಗೆ ಇಟ್ಟು ಮನದ ಮಾತುಗಳನ್ನು ಹೇಳೋಕೆ ಬಿಗ್ ಬಾಸ್ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೀಗ ಮನೆಗೆ ಇಬ್ಬರು ಅತಿಥಿಗಳು ಕೂಡ ಎಂಟ್ರಿ ಆಗಿದ್ದಾರೆ. ಹೌದು, ಬಿಗ್ ಬಾಸ್ ಇನ್ನೇನು ಕೆಲವು ದಿನಗಳ ಬಳಿಕ ಅಂತ್ಯ ಕಾಣಲಿದ್ದು, ಹೀಗಾಗಿ ಹೊಸ ಧಾರಾವಾಹಿಯೊಂದಿಗೆ ಎಂಟ್ರಿ ಕೊಡುತ್ತಿದ್ದಾವೆ ಅಂತಲೇ ಹೇಳ್ಬೋದು colors kannada ದಲ್ಲಿ. ಅದುವೇ ಯಜಮಾನ ಸೀರಿಯಲ್. ಹೌದು, ಈ ಧಾರಾವಾಹಿಯಲ್ಲಿ ನಾಯಕ ನಾಯಕಿ ಈ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ, ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಅದಲ್ಲದೆ ಈ ಧಾರಾವಾಹಿ ಒಟ್ಟಾರೆ ಕತೆ ಏನೆಂದರೆ ಗಂಡಸರನ್ನು ದ್ವೇಷಿಸುವ ಕತೆ ಅಂತಲೇ ಹೇಳ್ಬೋದು, ಹೆಣ್ಣಿನ ಕತೆ. ಹೌದು, ಯಜಮಾನ ಸೀರಿಯಲ್ನಲ್ಲಿ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಮಧುಶ್ರೀ ಭೈರಪ್ಪ ನಾಯಕಿಯಾಗಿ ಕಾಣಿಸಿಕೊಂಡಿದ್ದಾರೆ. ಯಜಮಾನದಲ್ಲಿ ಅಗರ್ಭ ಶ್ರೀಮಂತೆಯಾಗಿ ಕಾಣಿಸಿಕೊಂಡಿರುವ ಅವರ ದರ್ಪ ಹೇಗಿರಲಿದೆ ಎಂಬುದು ಪ್ರೋಮೋದಲ್ಲೇ ನೋಡಿದ್ದೀವಿ. ಈಗ ಝಾನ್ಸಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡುತ್ತಿದ್ದಾರೆ. ಬರುತ್ತಿದ್ದಲೇ ರೂಲ್ಸ್ ಮಾಡೋಕ್ಕೆ ಶುರು ಮಾಡಿದ್ದಾರೆ ಝಾನ್ಸಿ. ನನಗೆ ಗಂಡಸರ ಕಂಡ್ರೆ ಆಗಲ್ಲ, ನನ್ನ ಮುಂದೆ ಗಂಡಸರು ತಲೆ ಎತ್ತಿ ನಿಲ್ಲಬಾರದು, ಈ ಮನೆಯಲ್ಲಿ ಇರೋ ತನಕ ಭವ್ಯ ಹಾಗೂ ತ್ರಿವಿಕ್ರಮ್ ಅವರು ನೋಡೋಂಗಿಲ್ಲ, ಮಾತಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ಅದಲ್ಲದೆ ಇನ್ನು ರಜತ್ ತನ್ನ ನನ್ನ ಜೊತೆ ಮಾತಾಡಬೇಕು ಮುಂಚೆ ತಲೆ ತಗ್ಗಿಸಬೇಕು ಮಾತಾಡಬೇಕು ಎಂದು ಝಾನ್ಸಿ ಅವರು ಆರ್ಡರ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮೊದಲಿಗೆ ಒಪ್ಪದ ರಜತ್ ಬಳಿಕ ತಲೆ ತಗ್ಗಿಸಿ ಒಪ್ಪಿಕೊಂಡಿದ್ದಾರೆ ಝಾನ್ಸಿ ಮಾತನ್ನ. ಇನ್ನು ಯಜಮಾನ ಸೀರಿಯಲ್ನಲ್ಲಿ ನಾಯಕನಾಗಿ ಹರ್ಷ ಅವರು ಕಾಣಿಸಿಕೊಂಡಿದ್ದಾರೆ. ಹೌದು, ಅವರು ಈ ಈ ಪಾತ್ರದಲ್ಲಿ ರಾಘವೇಂದ್ರ ಎಂಬ ಪಾತ್ರವನ್ನು ಮಾಡುತ್ತಿದ್ದಾರೆ. ಡೆಲಿವರಿ ಬಾಯ್ ಆಗಿ ಕಾಣಿಸಿಕೊಂಡಿದ್ದರೂ ಶ್ರೀಮಂತಿಕೆ ದರ್ಪ ಹಾಗೂ ಬಡತನ ಶ್ರಮ ಎಂದು ಕಾನ್ಸೆಪ್ಟ್ನಲ್ಲಿ ಯಜಮಾನ ಧಾರಾವಾಹಿ ಮೂಡಿ ಬರ್ತಿದೆ. ಇದಕ್ಕೂ ಮುಂಚೆ ಮನೆಯಲ್ಲಿ ಟ್ರೋಫಿ ಅನಾವರಣಗೊಂಡಿದ್ದು, ಟ್ರೋಫಿಯನ್ನು ಎಲ್ಲರೂ ಒಂದೊಂದು ರೀತಿಯಲ್ಲಿ ಕಂಡಿದ್ದಾರೆ. ಇದರಲ್ಲಿ ಹನುಮಂತ ಅವರು ವಿಶೇಷ ಎನಿಸುತ್ತಾರೆ. ಹೌದು, ಈ ಒಂದು ಟ್ರೋಫಿಯನ್ನು ಗರುಡವ್ವ ಅಂತಲೇ ಕರೆದಿದ್ದಾರೆ ಹನುಮಂತರು. ತಾಯಿ ನಿನ್ನ ಕಾಪಾಡು ಅಂತಲೇ ಹೇಳುತ್ತಾರೆ. ಕೈ ಮುಗಿದ ಟ್ರೋಫಿ ಗೌರವಿಸಿದ್ದಾರೆ. ಅದಲ್ಲದೆ ಭವ್ಯಗೌಡರಿಗೆ ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ. ಟ್ರೋಫಿ ಜೊತೆಗೆ ಬರೋ ದುಡ್ಡು ಬೇಕಾಗಿದೆ, ನನಗೆ ತುಂಬಾ ಅವಶ್ಯಕತೆ ಇದೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಅವರ ತಂದೆಗೆ ಆಪರೇಷನ್ ಮಾಡಿಸಬೇಕು ಅನ್ನೋದನ್ನು ಹೇಳಿಕೊಂಡಿದ್ದಾರೆ. ತ್ರಿವಿಕ್ರಮ್ ಅದು ತುಂಬಾನೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದಲ್ಲದೆ ಇವತ್ತಿನ ಸಂಚಿಕೆಯಲ್ಲಿ ಹೈಲೈಟ್ ಅಂದ್ರೆ ಭವ್ಯಗೌಡ ಹಾಗೂ ತ್ರಿವಿಕ್ರಮ್ ಅವರು. ಹೌದು, ಏಕಂತಂದ್ರೆ ಈ ಝಾನ್ಸಿ ಅವ್ರು ಹೇಳ್ತಾರೆ ಮಾತಾಡ್ಸೋಂಗಿಲ್ಲ, ಇದು ಮಾಡ್ಸೋಂಗಿಲ್ಲ ಅಂತಂದ್ರೆ ಝಾನ್ಸಿ ಅವ್ರು ಹೋಗಿ ಇಬ್ರಿಗೆ ಒಬ್ರು ಒಬ್ರಿಗೊಬ್ರು ತಿನ್ಸೋಕೆ ಹೇಳ್ತಾರೆ. ಹೌದು, ನೀವು ನೋಡಿರ್ಬೋದು ಪ್ರೋಮೋದಲ್ಲಿ ಝಾನ್ಸಿ ಅವರು ಅಲ್ಲಿ ಎದುರು ನಿಂತ್ಕೊಂಡಿದ್ದಾರೆ. ಅಲ್ಲಿ ತ್ರಿವಿಕ್ರಮ್ ತ್ರಿವಿಕ್ರಮ್ ಭವ್ಯ ಅಲ್ಲಿ ಕಿಚನಲ್ಲಿ ನಿಂತ್ಕೊಂಡಿದ್ದಾರೆ. ತ್ರಿವಿಕ್ ಭವ್ಯ ಅವ್ರು ತ್ರಿವಿಕ್ರಮ್ ತಿನ್ಸು ತಿನ್ಸು ಅಂತೇಳಿ ಹೇಳಿದ್ದಾರೆ. ಯಾರಂತಾರೆ ಝಾನ್ಸಿ ಅವರು ಹೇಳಿದ್ದಾರೆ. ಝಾನ್ಸಿ ಅವ್ರದ್ದು ಈ ವಾರ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ತ್ರಿವಿಕ್ರಮ್ ಭವ್ಯ ಅಂತೂ ನಾಚಿ ನೀರಾಗೋಗಿದ್ದಾರೆ ಅಂತ ಹೇಳ್ಬೋದು ಝಾನ್ಸಿ ಅವ್ರ ಮಾತಿಗಾಗಿರ್ಬೋದು. ಅಷ್ಟೇ ಅಲ್ಲ, ರಜತ್ ಅಂತೂ ಫುಲ್ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಏನು ಝಾನ್ಸಿ ಹವಾ ಅಂತಲೇ ಹೇಳ್ಬೋದು. ಖಡಕ್ ಪಾತ್ರ ಅಂತ ಅಂತಲೇ ಹೇಳ್ಬೋದು ಝಾನ್ಸಿ ಪಾತ್ರ. ಅದಲ್ಲದೆ ಮನೆಗೆ ಬಂದಿರೋ ಗೆಸ್ಟ್ಗಳೆಲ್ಲ ಬರೀ ತ್ರಿವಿಕ್ರಮ್ ಭವ್ಯ ಅವ್ರ ಬಗ್ಗೆ ಜಾಸ್ತಿ ಮಾತಾಡ್ತಾರೆ ಅಂತೇಳಿ ತುಂಬ ಜನ ಕೇಳ್ತಿದ್ದೀರಾ. ಅದು ಅದೇ ರೀತಿ ಏನೋ ಗೊತ್ತಿಲ್ಲ, ಅವರಿಬ್ಬರು ಹೈಲೈಟಾಗಿ ಕಾಣ್ತಾರೆ ಏನೋ ಗೊತ್ತಿಲ್ಲ. ಇನ್ನೊಂದು ಏನಂತಂದರೆ ಈ ಮಧುಶ್ರೀ ಇದ್ದಾರಲ್ಲ, ಅವರು ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಕೂಡ ಹೌದು, ಭವ್ಯಗೌಡವ್ರ ಫ್ರೆಂಡ್ ಕೂಡ ಹೌದು.
ಇದು ಝಾನ್ಸಿಯ ಪಾತ್ರದಲ್ಲಿ ಕಾಣಿಸ್ಕೊಂತಿದ್ದಾರಲ್ಲ ಯಜಮಾನ್ ಸೀರಿಯಲಲ್ಲಿ. ಹೌದು, ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಹಾಗೂ ಭವ್ಯಗೌಡನ ದೂರ ದೂರ ಇಡೋಕ್ಕೆ ಟ್ರೈ ಮಾಡ್ತಾರೆ. ಆದರೆ ಲಾಸ್ಟಿಗೆ ಕಿಚನ್ ಕಿಚನ್ ಹತ್ರ ಭವ್ಯಗೌಡ ತ್ರಿವಿಕ್ರಮ್ ಅವ್ರು ನಿಂತಿರ್ತಾರೆ. ಆಗ ಝಾನ್ಸಿ ಹೋಗಿ ಭವ್ಯಗೌಡರಿಗೆ ಅವ್ರಿಗೆ ತಿನ್ನಿಸಿ ಅಂತ ಹೇಳ್ತಾರೆ. ಆ ರೀತಿ ಆಗುತ್ತೆ ಅಂತ ಹೇಳ್ಬೋದು ಎಂಡಿಂಗ್. ಇವತ್ತೊಂದು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು ಈ ಜೋಡಿದು. ರಜತ್ ಅವರು ಅಂತೂ ಬಿಡ್ತಾರ, ಇನ್ನು ಝಾನ್ಸಿ ಅವ್ರು ಬಂದಿರೋ ಅಷ್ಟು ನೋಡೋಕೆ ಬೇರೆ ಅಷ್ಟು ಚೆನ್ನಾಗಿದ್ದಾರೆ. ರಜತ್ ಅವ್ರು ಬಿಡ್ತಿದ್ದಾರೆ ಝಾನ್ಸಿ ಅವ್ರನ್ನ. ನಿಜ ಹೇಳ್ಬೇಕು, ಝಾನ್ಸಿ ಅವರು ಅಷ್ಟು ಖಡಕ್ ಆಗಿದ್ರು ರಜತ್ ಅವ್ರ ಮಾತು ಕೇಳಕ್ಕೆ ರೆಡಿ ಇಲ್ಲ. ತಲೆ ತಗ್ಸು ಅಂದ್ರೆ ತಲೆ ತಗ್ಸ್ಕೊಳಕ್ಕೆ ಎಲ್ಲೆಲ್ಲೂ ಒಪ್ಕೊಳ್ಳಲ್ಲ. ಲಾಸ್ಟಿಗೆ ಕೊನೆಗೆ ತಲೆ ತಗ್ಸ್ತಾರೆ ಅಂತ ಹೇಳ್ಬೋದು ರಜತ್ ಅವರು ಝಾನ್ಸಿ ಅವ್ರ ಮಾತಿಗೆ. ಇದಂತೂ ಇವತ್ತು ಝಾನ್ಸಿ ಹಾಗೂ ರಜತ್ ಅವ್ರ ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇದನ್ನು ಕೂಡ ನಾವು ನೋಡ್ಬೋದು ಇವತ್ತಿನ ಸಂಚಿಕೆಯಲ್ಲಿ ನೋಡ್ಬೋದು. ನಿಮಗೆ ಈ ಸೀಸನಲ್ಲಿ ಯಾರು ಗೆಲ್ತಾರೋ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಯಾರಿಗೆ ಓಟ್ ಹಾಕ್ತೀರೋ ಅನ್ನೋದು ಕಮೆಂಟ್ ಮಾಡಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರ್ದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.